ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ನಂತರ ರಾಮನ ಹೆಸರಿನಲ್ಲಿ ವಿವಿಧ ರೀತಿಯ ಲೂಟಿ ನಡೆಯಿತು ಅಂತ ಸುದ್ದಿಯಾಗಿತ್ತು. ಭೂಮಿಯ ಲೂಟಿ, ಹಣದ ಲೂಟಿ, ಭಾವನೆಗಳ ಲೂಟಿ ಮತ್ತು ಅನೇಕ ಚುನಾವಣಾ ವಿಶ್ಲೇಷಕರು ಹೇಳುವಂತೆ ಮತಗಳ ಲೂಟಿ ಮಾಡುವ ಪ್ರಯತ್ನವೂ ನಡೆದಿತ್ತು. ಅದೆಲ್ಲ ಹೇಗಾಯ್ತು? ಜನರ ನಂಬಿಕೆಯನ್ನ, ಶ್ರದ್ಧೆಯನ್ನ ದುರುಪಯೋಗ ಮಾಡಿಕೊಳ್ಳೋದು ಬಹಳ ಸುಲಭ. ದೇವರ ಹೆಸರಲ್ಲಿ, ದೇವ ದೇವತೆಗಳ ಹೆಸರಲ್ಲಿ, ನಂಬಿಕೆ ಹೆಸರಲ್ಲಿ ಜನರನ್ನ ಲೂಟಿ ಮಾಡೋದು ಬಹಳ ಸುಲಭ. ಈ ದೇಶದಲ್ಲಿ ಬಹಳ ಪುರಾತನ ಕಾಲದಿಂದಲೂ ಇದು ನಡೀತಾನೆ ಬಂದಿದೆ, ಈಗಲೂ ನಡೀತಾನೆ ಇದೆ. ಇತ್ತೀಚೆಗೆ ವಂಚನೆ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಅಯೋಧ್ಯೆಯ ರಾಮ ಮಂದಿರದ ಪ್ರಸಾದವನ್ನ ಮನೆಗಳಿಗೆ ತಲುಪಿಸೋದಾಗಿ ಭರವಸೆ ನೀಡುವ ಮೂಲಕ ಒಬ್ಬ ವಂಚಕ ಭಕ್ತರ ಜೇಬಿನಿಂದ ಕೋಟಿಗಟ್ಟಲೆ ಲೂಟಿ ಮಾಡಿದ್ದಾನೆ. ಒಂದು ವೆಬ್ಸೈಟ್ ಇದಕ್ಕೆ ಮಾಧ್ಯಮ ಆಯಿತು. ಜನರು ಪ್ರಸಾದ ಪಡೆಯೋಕೆ ಹಣ ಪಾವತಿ ಮಾಡಿದ್ರು, ಆದರೆ ಪ್ರಸಾದ ಪಡೆದವನು ಆ ವಂಚಕ ಮಾತ್ರ. ಇಡೀ ಪ್ರಕರಣ ಏನಾಯ್ತು? ರಾಮನ ಹೆಸರಿನಲ್ಲಿ ಭೂಮಿ ಮತ್ತು ಮತಗಳ ಲೂಟಿ ಹೇಗೆ ನಡೀತು? ಹೆಚ್ಚಿನವರು ಸೈಬರ್ ವಂಚನೆಯ ಬಗ್ಗೆ ಕೇಳೇ ಇರ್ತಾರೆ. ಹನಿ ಟ್ರ್ಯಾಪ್, ಪೊಲೀಸ್ ಬಂಧನದ ಬೆದರಿಕೆಯಿಂದ ಹಿಡಿದು ಆದಾಯ ತೆರಿಗೆ ಇಲಾಖೆಯ ಕ್ರಮದವರೆಗೆ ಹೂಡಿಕೆ ಮಾಡುವ ಮೂಲಕ ಹಣವನ್ನ ದ್ವಿಗುಣಗೊಳಿಸುವ ಆಮಿಷದಿಂದ ಬ್ಯಾಂಕಾಕ್ ಮತ್ತು ಥೈಲ್ಯಾಂಡ್ಗೆ ಪ್ರವಾಸದ ಭರವಸೆಯವರೆಗೆ ವಂಚನೆ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ದುರಾಸೆಯಿಂದಾಗಿ ಜನ ಇಂತಹ ವಂಚಕರ ಜಾಲದಲ್ಲಿ ಸಿಕ್ಬೀಳ್ತಾರೆ. ಕಡೆಗೆ ಬ್ಯಾಂಕ್ ಖಾತೆನೇ ಖಾಲಿಯಾಗತ್ತೆ. ಆದರೆ ಗಾಜಿಯಾಬಾದ್ನ ಇಂದಿರಾಪುರಂ ಪ್ರದೇಶದ ವಿನ್ಸರ್ ಪಾರ್ಕ್ನಲ್ಲಿ ವಾಸ ಮಾಡುವ ಆಶೀಶ್ ಸಿಂಗ್ ಇದಕ್ಕಾಗಿ ಹಿಡಿದಿದ್ದು ಬೇರೆಯೇ ದಾರಿ. ಆತ ಅಯೋಧ್ಯೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಗೆ ಮೊದಲು Khadi organic dot com portal ಅನ್ನು ಪ್ರಾರಂಭಿಸ್ತಾನೆ. ಡಿಸೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಜನವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಶೀಶ್ ಸಿಂಗ್ ಈ ವೆಬ್ಸೈಟ್ನಲ್ಲಿ ಆರು ಲಕ್ಷದ ಮೂವತ್ತು ಸಾವಿರ ಭಕ್ತರಿಂದ ಆರ್ಡರ್ಗಳನ್ನು ಪಡಿತಾನೆ. ಈ ವೆಬ್ಸೈಟ್ ಮೂಲಕ ಆಶೀಶ್ ರಾಮ ಮಂದಿರದ ಪ್ರಸಾದ, ರಾಮ ಮಂದಿರದ ಪ್ರತಿಕೃತಿ ಮತ್ತು ರಾಮ ಮಂದಿರವನ್ನ ಕೆತ್ತಿದ ನಾಣ್ಯ ತಲುಪಿಸೋದಾಗಿ ಹೇಳ್ಕೊಂಡಿದ್ದ. ಪ್ರತಿ ಆರ್ಡರ್ನಲ್ಲಿ ಭಾರತೀಯ ಗ್ರಾಹಕರಿಂದ ಐವತ್ತೊಂದು ರೂಪಾಯಿ ಮತ್ತು ವಿದೇಶಿ ಗ್ರಾಹಕರಿಂದ ಹನ್ನೊಂದು ಡಾಲರ್ ಅನ್ನ ಸೌಲಭ್ಯ ಶುಲ್ಕವಾಗಿ ತೆಗೆದುಕೊಳ್ಳಲಾಗ್ತಾ ಇತ್ತು. ಗ್ರಾಹಕರು ಅಥವಾ ಭಕ್ತರು ಬಹುಪಾವತಿ ಗೇಟ್ವೇಗಳ ಮೂಲಕ ಪಾವತಿ ಮಾಡ್ತಿದ್ರು. ವಿಭಿನ್ನ ಆರ್ಡರ್ಗಳನ್ನ ಸಂಯೋಜಿಸುವ ಮೂಲಕ ಆಶೀಶ್ ಸಿಂಗ್ ಹತ್ತು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿಯನ್ನ ಸಂಗ್ರಹಿಸಿದ್ದ. ಇವುಗಳಲ್ಲಿ ಮೂರು ಕೋಟಿ ಎಂಬತ್ತೈದು ಲಕ್ಷ ಪ್ರಸಾದ ವಿತರಣೆಗೆ ಮಾತ್ರ. ವ್ಯಾಪಾರ ಮಾಡುವುದು ಕೆಟ್ಟದಲ್ಲ. ರಾಮ ಮಂದಿರದ ಪ್ರಸಾದವನ್ನ ಪಡೆಯುವ ಸೌಲಭ್ಯಕ್ಕಾಗಿ ಐವತ್ತೊಂದು ರೂಪಾಯಿ ಅಥವಾ ಹನ್ನೊಂದು ಡಾಲರ್ ಶುಲ್ಕ ಕೂಡ ಹೆಚ್ಚೇನೂ ಅಲ್ಲ ಅಂತಾನೆ ಅಂದ್ಕೊಳ್ಳೋಣ. ಆದ್ರೆ ಸಮಸ್ಯೆ ಅಂತಂದ್ರೆ ಭಕ್ತರು ಮೂರು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಪ್ರಸಾದವನ್ನ ಆರ್ಡರ್ ಮಾಡಿದ್ರು, ಆದ್ರೆ ಪ್ರಸಾದ ಮಾತ್ರ ಬರ್ಲೇ ಇಲ್ಲ. ಅಯೋಧ್ಯೆಯ ಸೈಬರ್ ಪೊಲೀಸ್ ಠಾಣೆ ತಂಡ ದೂರು ಸ್ವೀಕರಿಸಿದ ನಂತರ ಪ್ರಕರಣ ದಾಖಲಾಯಿತು. ಆಗಿನ ಸೈಬರ್ ಪೊಲೀಸ್ ಠಾಣೆ ಮುಖ್ಯಸ್ಥ ಮತ್ತು ಹಿರಿಯ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಗೌರವ್ ಗ್ರೋವರ್ ಅವರ ನೇತೃತ್ವದಲ್ಲಿ ತಂಡ ಸಂಪೂರ್ಣ ತನಿಖೆ ನಡೆಸಿ ಆರೋಪಿ ಆಶೀಶ್ನನ್ನ ಬಂಧಿಸಿ ಜೈಲಿಗೆ ಕಳಿಸಿತು. ಈ ಇಡೀ ಪ್ರಕರಣದಲ್ಲಿ ಪೊಲೀಸರು ಮೂರು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಗಳಲ್ಲಿ ಎರಡು ಪಾಯಿಂಟ್ ಒಂದು ಐದು ಕೋಟಿಯನ್ನ ಸಂತ್ರಸ್ತರ ಖಾತೆಗಳಿಗೆ ಹಿಂತಿರುಗಿಸಿದ್ರು. ಉಳಿದ ಒಂದು ಕೋಟಿ ಎಪ್ಪತ್ತು ಲಕ್ಷವನ್ನ ವಸೂಲಿ ಮಾಡುವ ಪ್ರಕ್ರಿಯೆ ನಡೀತಾ ಇದೆ. ಅದನ್ನೂ ಶೀಘ್ರದಲ್ಲೇ ಹಿಂತಿರುಗಿಸಲಾಗುತ್ತೆ ಅಂತ ಹೇಳಲಾಗ್ತಿದೆ. ಸೈಬರ್ ವಂಚನೆಯ ಹೆಚ್ಚಿನ ಪ್ರಕರಣಗಳಲ್ಲಿ ಯಶಸ್ಸನ್ನ ಸಾಧಿಸಲಾಗೋದಿಲ್ಲ. ಹೀಗೆ ಹೋದ ದುಡ್ಡು ಮರಳಿ ಬರೋದು ಪ್ರತಿ ಬಾರಿನೂ ಸಾಧ್ಯ ಇಲ್ಲ. ಜನರ ಮತಗಳ ವಿಷಯದಲ್ಲಂತೂ ಇದು ಸಾಧ್ಯವೇ ಇಲ್ಲ. ಉದ್ಯೋಗ, ಶಿಕ್ಷಣ, ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಬಿಟ್ಟು ರಾಮ ಮಂದಿರದ ಹೆಸರಲ್ಲಿ ಮತ ಚಲಾಯಿಸಿದಾಗ ಏನ್ ಪಡೆಯೋಕ್ ಸಾಧ್ಯ?
ಆಶಿಶ್ ಸಿಂಗ್ ಮಾಡಿದ ಈ ಸೈಬರ್ ವಂಚನೆ ರಾಮ ಮಂದಿರಕ್ಕೆ ಸಂಬಂಧಿಸಿದ ವಂಚನೆಯ ಏಕೈಕ ಪ್ರಕರಣವೇನೂ ಅಲ್ಲ. ರಾಮ ಮಂದಿರದ ಕುರಿತು ಸುಪ್ರೀಂ ಕೋರ್ಟ್ನ ತೀರ್ಪಿನ ನಂತರ ವಂಚನೆಗಳ ಸರಣಿನೇ ಪ್ರಾರಂಭವಾಯಿತು ಅಂತ ವರದಿಯಾಗಿದೆ. ತೀರ್ಪು ಹೊರಬಿದ್ದ ತಕ್ಷಣದಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಯೋಧ್ಯೆ ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿನ ಕನಿಷ್ಠ ಇಪ್ಪತ್ತೈದು ಹಳ್ಳಿಗಳಲ್ಲಿ ಭೂ ವಹಿವಾಟುಗಳ ಸಂಖ್ಯೆ ಶೇಕಡ ಮೂವತ್ತರಷ್ಟು ಹೆಚ್ಚಾಯಿತು. ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಜನವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಮ ಮಂದಿರದಲ್ಲಿ ನಡಿಬೇಕಿತ್ತು. ಅಕ್ಟೋಬರ್ ಮತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ಮೂರರ ನಡುವೆ ಟೈಮ್ ಸಿಟಿ ಅಯೋಧ್ಯೆಯ ಮಜಾ ಜಮ್ತಾರಾದಲ್ಲಿ ಸರಯೂ ನದಿಯ ಬಳಿ ಒಂದು ಕೋಟಿ ಹದಿಮೂರು ಲಕ್ಷಕ್ಕೆ ಒಂದು ಭೂಮಿಯನ್ನ ಖರೀದಿ ಮಾಡಿತು. ಕೆಲವೇ ವಾರಗಳಲ್ಲಿ ಟೈಮ್ ಸಿಟಿ ಈ ಭೂಮಿಯನ್ನ ಅದಾನಿ ಗ್ರೂಪ್ಗೆ ಮೂರು ಕೋಟಿ ಐವತ್ತೇಳು ಲಕ್ಷಕ್ಕೆ ಮಾರಾಟ ಮಾಡಿತು. ಅಂದ್ರೆ ಮೂರು ಪಟ್ಟು ಹೆಚ್ಚು ಮೌಲ್ಯಕ್ಕೆ ಮಾರಿತು. ಮಸ್ ಜಮ್ತಾರದಲ್ಲಿ ಅದಾನಿ ಗ್ರೂಪ್ಗೆ ಮಾರಾಟವಾದ ಭೂಮಿ ಸರಯೂ ಬಳಿಯ ಪರಿಸರ ಸೂಕ್ಷ್ಮ ಜೌಗು ಪ್ರದೇಶದ ಭಾಗ ಆಗಿದೆ. ಇದು ಗ್ರೇ ಹೆರಾನ್ ಮತ್ತು ಇಂಡಿಯನ್ ಫಾಕ್ಸ್ನ ಆವಾಸ ಸ್ಥಾನವಾಗಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಈ ಪ್ರದೇಶದಲ್ಲಿ ಯಾವುದೇ ಹೊಸ ನಿರ್ಮಾಣವನ್ನ ಸರ್ಕಾರ ನಿಷೇಧಿಸಿದೆ. ಆದರೆ ಮೊದಲು ಒಂದು ಕಂಪನಿ ಭೂಮಿಯನ್ನ ಖರೀದಿಸಿ ವಾರಗಳಲ್ಲಿ ಅದಾನಿ ಗ್ರೂಪ್ಗೆ ಮೂರು ಪಟ್ಟು ಹೆಚ್ಚು ಲಾಭಕ್ಕೆ ಮಾರಾಟ ಮಾಡುತ್ತೆ. ಈ ಟೈಮ್ ಸಿಟಿ ಯಾರ ಕಂಪನಿ ಅಂತ ಗೊತ್ತಾ? Chandraprakash Shukla Time City group ಅನ್ನ ಸ್ಥಾಪಿಸಿದ್ರು. ಶುಕ್ಲಾ ಸಹಾರಾ ಗ್ರೂಪ್ನ ಮಾಜಿ ಚಾರ್ಟರ್ಡ್ ಅಕೌಂಟೆಂಟ್. ಅವರು ಬಿಜೆಪಿ ಸೇರಿದ್ರು ಮತ್ತು ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಕಪ್ತಮ್ಗಂಜ್ ಶಾಸಕರಾಗಿದ್ರು. ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಕಂಪನಿಯನ್ನ ತೊರೆದಿದ್ರು. ಈಗ ಅವರು ಹೇಳೋದು ಇದನ್ನೇ. ಈ ಕಂಪನಿಯನ್ನ ಶುಕ್ಲಾ ಅವರ ಮಾಜಿ ಸಹೋದ್ಯೋಗಿ ಪಂಕಜ್ ಪಾಠಕ್ ನಡೆಸ್ತಿದ್ದಾರೆ. ಪಂಕಜ್ ಪಾಠಕ್ ಕೂಡ ಬಿಜೆಪಿ ಸದಸ್ಯರೇ. ಟೈಮ್ ಗ್ರೂಪ್ ಗಳಿಸಿದ ಈ ಲಾಭದ ಮೇಲೆ ವಂಚನೆ ಆರೋಪ ಹೊರಿಸಲಾಗಿದ್ದು, ಲಕ್ನೋ ಪೊಲೀಸ್ ಠಾಣೆಯಲ್ಲಿ ಎರಡು ಎಫ್ಐಆರ್ಗಳನ್ನು ಕೂಡ ದಾಖಲಿಸಲಾಗಿದೆ. ರಾಮ ಮಂದಿರ ಅಯೋಧ್ಯೆಯನ್ನ ಹೇಗೆ ಬದಲಾಯಿಸ್ತಿದೆ ಅನ್ನೋದರ ಕುರಿತು ವರದಿಗಳಲ್ಲಿ ಇಂತಹ ವಿಚಾರ ಹೆಚ್ಚು ಚರ್ಚೆ ಆಗೋದಿಲ್ಲ. ಆದರೆ ಈ ಸತ್ಯವನ್ನ ಈ ವ್ಯವಹಾರ ಎತ್ತಿ ತೋರಿಸುತ್ತೆ. ಮಂದಿರ ನಿರ್ಮಾಣದ ಜೊತೆಗೆ ಅಲ್ಲಿನ ಭೂಮಿ ಅದಾನಿ ಗ್ರೂಪ್ನಂತಹ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳನ್ನ ಆಕರ್ಷಿಸಿದೆ. ಅದಕ್ಕಾಗಿ ಸ್ಥಳೀಯ ಫಲಾನುಭವಿಗಳ ಗುಂಪನ್ನು ಕೂಡ ರಚಿಸಲಾಯಿತು. ಈ ಸ್ಥಳೀಯ ಫಲಾನುಭವಿಗಳು ಹೆಚ್ಚಾಗಿ ಬಿಜೆಪಿಯೊಂದಿಗೆ ಸಂಬಂಧ ಹೊಂದಿದ್ದಾರೆ. ವರದಿಯ ಪ್ರಕಾರ ಅರುಣಾಚಲ ಪ್ರದೇಶದ ಉಪಮುಖ್ಯಮಂತ್ರಿ ಚೌನ್ ಮೇನ್ ಅವರ ಪುತ್ರ ಚೌ ಖಾನ್ ಸಿಂಗ್ ಮೇನ್ ಮತ್ತು ಆದಿತ್ಯ ಮೇನ್ ಅವರು ರಾಮ ಮಂದಿರದಿಂದ ಆರರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿ ಭೂಮಿಯನ್ನ ಖರೀದಿ ಮಾಡಿದ್ದಾರೆ. ಯುಪಿ ಪೊಲೀಸ್ ಎಸ್ಟಿಎಫ್ ಮುಖ್ಯಸ್ಥ ಮತ್ತು ಹೆಚ್ಚುವರಿ ಡಿಜಿಪಿ ಅಮಿತಾಬ್ ಯಶ್ ಅವರ ತಾಯಿ ಗೀತಾ ಸಿಂಗ್, ಯುಪಿ ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕ ಅರವಿಂದ್ ಕುಮಾರ್ ಪಾಂಡೆ ಮತ್ತು ಅವರ ಪತ್ನಿ ಮಮತಾ, ಅಮೇಥಿ ಎಸ್ಪಿ ಅನೂಪ್ ಕುಮಾರ್ ಸಿಂಗ್ ಅವರ ಅಳಿಯಂದರಾದ ಶೈಲೇಂದ್ರ ಸಿಂಗ್ ಮತ್ತು ಮಂಜು ಸಿಂಗ್, ಯುಪಿಯ ಮಾಜಿ ಡಿಜಿಪಿ ಯಶ್ಪಾಲ್ ಸಿಂಗ್ ಇವರೆಲ್ಲ ಪಟ್ಟಿಯಲ್ಲಿದ್ದಾರೆ. ಇವರ ಹೊರತಾಗಿ ಪಟ್ಟಿಯಲ್ಲಿ ಬಿಜೆಪಿ ಶಾಸಕ ಅಜಯ್ ಸಿಂಗ್ ಅವರ ಸಹೋದರ ಕೃಷ್ಣಕುಮಾರ್ ಸಿಂಗ್, ಬಿಜೆಪಿ ನಾಯಕ ಮತ್ತು ಗೋಸಾಯಿಗಂಜ್ ನಗರ ಪಂಚಾಯತ್ ಅಧ್ಯಕ್ಷ ವಿಜಯ್ ಲಕ್ಷ್ಮಿ ಜೈಸ್ವಾಲ್ ಅವರ ಕುಟುಂಬದ ಸದಸ್ಯರು, ಬಿಜೆಪಿ ನಾಯಕ ಮತ್ತು ಅಮೇಥಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಜೇಶ್ ಅಗ್ರಹಾರಿ, ಬಿಎಸ್ಪಿಯ ಮಾಜಿ ಶಾಸಕ ಜಿತೇಂದ್ರ ಕುಮಾರ್ ಅಲಿಯಾಸ್ ಬಬ್ಲು ಭಯ್ಯ ಅವರ ಸಹೋದರ, ಪತ್ನಿ ಮತ್ತು ಇತರ ಜನ ಮತ್ತು ಅಲ್ಪಸಂಖ್ಯಾತ ಇತರ ನಾಯಕರು ಸೇರಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಸಮಯದಲ್ಲಿ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು ಮತ್ತು ಇತರ ಕೆಲಸಗಳಿಗಾಗಿ ಬೃಹತ್ ಪ್ರಮಾಣದ ಭೂಮಿ ಖರೀದಿ ಮತ್ತು ಮಾರಾಟ ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ನಡೆದಿದೆ ಅಂತ ಕೂಡ ವರದಿಗಳು ಹೇಳುತ್ತೆ.
ಅಂದ್ರೆ ಭೂಮಿ ಖರೀದಿ ಮಾಡಿದ ಜನ ಪೂರ್ಣ ಲಾಭವನ್ನ ಪಡೆದ್ರು ಮತ್ತು ಲಾಭ ಪಡೆದವರಲ್ಲಿ ಹೆಚ್ಚಿನವರು ಬಿಜೆಪಿ ನಾಯಕರು, ಶಾಸಕರು, ಸಂಸದರು ಮತ್ತು ಉನ್ನತ ಅಧಿಕಾರಿಗಳೇ ಸೇರಿದ್ದಾರೆ. ರಾಮನ ಹೆಸರಲ್ಲಿ ಜನ ಹೆಚ್ಚು ಪ್ರಯೋಜನ ಪಡಿತಾರೆ. ಸಾಮಾನ್ಯ ಜನರಿಗೆ ಏನ್ ಸಿಕ್ತು ಅನ್ನೋ ಪ್ರಶ್ನೆಗೆ ಉತ್ತರ ಭಕ್ತಿಯ ಆನಂದ ಮಾತ್ರ, ಅಥವಾ ಈ ಭಕ್ತಿಯ ಆನಂದದಲ್ಲೇ ಅನುಭವಿಸಿದ ವಂಚನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.